Hello friends, welcome back to join to success YouTube channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಪೂಜೆ ಮಾಡುವಾಗ ಹಾಗೂ ದೇವರ ಕೋಣೆಯಲ್ಲಿ ಮಾಡಿಕೊಳ್ಳಬೇಕಾದಂತಹ ಒಂದು ಸಣ್ಣ ಬದಲಾವಣೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈ ರೀತಿ ಬದಲಾವಣೆ ಮಾಡಿಕೊಂಡರೆ ನಿಮ್ಮ ಮನೆಯಲ್ಲಿ ಸಂತೋಷ ನೆಲೆಸುತ್ತದೆ ಹಾಗೂ ಅಷ್ಟೈಶ್ವರ್ಯ ನಿಮ್ಮದಾಗುತ್ತದೆ. ಬನ್ನಿ, ಹಾಗಾದರೆ ಏನೇನು ಆ ಬದಲಾವಣೆ ಅಂತ ನೋಡೋಣ. ಏನೂ ಇಲ್ಲದೆ ಇರುವವರು ಕೂಡ ಈ ರೀತಿ ದೇವರ ಪೂಜೆ ಮಾಡಿ ದೀಪಾರಾಧನೆ ಮಾಡಿ ಸ್ವಂತ ಮನೆ ಅಷ್ಟೈಶ್ವರ್ಯವನ್ನು ಪಡೆದಿದ್ದಾರೆ. ಈ ವಿಧಾನದಲ್ಲಿ ದೇವರ ಪೂಜೆ ಹಾಗೂ ದಿನ ಆರಂಭಿಸಿದರೆ ಅದೃಷ್ಟ ಸದಾ ನಿಮ್ಮೊಂದಿಗೆ ಇರುತ್ತದೆ. ನಿತ್ಯ ಪೂಜೆ ಮಾಡಿ ದೇವರಿಗೆ ಎಷ್ಟೇ ಭಕ್ತಿಯಿಂದ ಕೈ ಮುಗಿದರೂ ನಾವು ಏಳಿಗೆ ಆಗ್ತಿಲ್ಲ, ಹಣದ ಕೊರತೆ ಸದಾ ಇರುತ್ತೆ, ಸಾಲಗಳು ಬೇಗ ತೀರೋದಿಲ್ಲ ಎನ್ನುವವರು ನೀವು ಮಾಡುವ ಪೂಜೆ ಸರಿಯಾಗಿದೆಯಾ ಎಂದು ಒಮ್ಮೆ ನೋಡಿಕೊಳ್ಳಿ. ನಮಗೆ ಯಾವುದೇ ಕೆಲಸ ಮಾಡಬೇಕಾದರೂ ಮೊದಲು ಬೇಕಾಗಿರುವುದು ದೇವರ ಅನುಗ್ರಹ. ದೇವರ ಬಲ ನಮ್ಮೊಂದಿಗಿದ್ದರೆ ಎಷ್ಟೇ ಕಠಿಣವಾದ ಸಮಸ್ಯೆಯಿಂದಲೂ ಹೊರಬರಬಹುದು. ಹಿಂದೂ ಪುರಾಣಗಳ ಪ್ರಕಾರ ಯಾರೇ ಆಗಲಿ ಮೊದಲು ಹಾಸಿಗೆಯಿಂದ ಎದ್ದ ತಕ್ಷಣ ತಮ್ಮ ಹಸ್ತಗಳನ್ನು ನೋಡಿಕೊಳ್ಳಬೇಕು. ನಂತರ ಕರಾಗ್ರೆ ವಸತೆ ಲಕ್ಷ್ಮಿ ಎಂಬ ಮಂತ್ರವನ್ನು ಹೇಳಿಕೊಳ್ಳಬೇಕು. ಹೀಗೆ ಮಾಡಿದರೆ ಸರಸ್ವತಿ, ಗೌರಿ, ಮಹಾಲಕ್ಷ್ಮಿ ಅಮ್ಮನವರ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಸಕಲ ದೇವತೆಗಳ ಅನುಗ್ರಹ ಇಡೀ ದಿನ ನಿಮ್ಮೊಂದಿಗೆ ಇರುತ್ತದೆ. ಶಾಸ್ತ್ರಗಳ ಪ್ರಕಾರ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನ ಮುಗಿಸಿ ನಂತರ ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಬೇಕು. ನಂತರ ದೇವರ ಕೋಣೆಗೆ ಬಂದು ದೇವರ ಪೂಜೆಯನ್ನು ಮಾಡಿಕೊಳ್ಳಬೇಕು. ಬ್ರಹ್ಮ ಮುಹೂರ್ತದಲ್ಲಿ ದೇವರನ್ನು ಪೂಜಿಸುವುದರಿಂದ ಶಾರೀರಿಕ ಶಕ್ತಿ, ಮಾನಸಿಕ ಶಕ್ತಿ ವೃದ್ಧಿಯಾಗುತ್ತದೆ. ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಾನುದೇವತೆಗಳೇ ಭೂಲೋಕ ಸಂಚಾರ ಮಾಡುತ್ತಾರೆ. ಆ ಸಮಯದಲ್ಲಿ ದೇವರ ಪೂಜೆ ಮಾಡಿ ದೀಪ ಹಚ್ಚುವುದು ತುಂಬ ಒಳ್ಳೆಯದು. ಇದರಿಂದ ನಿಮ್ಮ ಕನಸುಗಳು ಬೇಗ ಆಗುತ್ತದೆ, ಕೋರಿಕೆಗಳು ಬೇಗ ನೆರವೇರುತ್ತವೆ. ದೇವರಿಗೆ ಯಾವ ನೈವೇದ್ಯವನ್ನು ಕೂಡ ಇಡಲು ಸಾಧ್ಯವಾಗುವುದಿಲ್ಲ ಎಂದರೆ ಒಂದು ಬಟ್ಟಲಿನಲ್ಲಿ ಸಕ್ಕರೆ ಅಥವಾ ಬೆಲ್ಲದ ಚೂರನ್ನಾದರೂ ಇಟ್ಟು ದೀಪವನ್ನು ಹಚ್ಚಿ ನಂತರ ಸಕ್ಕರೆ ಅಥವಾ ಬೆಲ್ಲವನ್ನು ಸ್ವಲ್ಪ ನೀವು ಬಳಸಿ ಸ್ವಲ್ಪ ಇರುವೆಗಳಿಗೆ ಹಾಕಬಹುದು. ದೇವರ ಕೋಣೆಯ ಎರಡೂ ಕಡೆ ಅರಿಶಿಣದಿಂದ ತಪ್ಪದೇ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿರಬೇಕು. ಇದರಿಂದ ಆ ಮನೆಗೆ ಪಾಸಿಟಿವ್ ಶಕ್ತಿ ಹೆಚ್ಚಾಗಿರುತ್ತದೆ. ಮನೆಯಲ್ಲಿ ನೆಗೆಟಿವ್ ಶಕ್ತಿಗಳಿದ್ದರೆ ಹೊರಟು ಹೋಗುತ್ತದೆ. ಪೂಜೆ ಮಾಡಿದ ಮೇಲೆ ಧೂಪವನ್ನು ವಾರಕ್ಕೆ ಒಂದೆರಡು ಬಾರಿಯಾದರೂ ಹಾಕಬೇಕು. ದೀಪ ಉರಿದ ನಂತರ ದೇವರ ಕೋಣೆಯ ಬಾಗಿಲನ್ನು ಹಾಕಬೇಕು. ಮಹಾಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಹಳದಿ ಬಣ್ಣದ ಕವಡೆಗಳನ್ನು ಮರೆಯದೇ ಇಡಬೇಕು. ಇದರಿಂದ ಮನೆಯಲ್ಲಿ ಹಣದ ವೃದ್ಧಿಯಾಗುತ್ತದೆ. ಪೂಜಾ ಕೋಣೆಯಲ್ಲಿ ಯಾವಾಗಲೂ ಅಕ್ಷತೆ ಇರಲೇಬೇಕು. ಏಕೆಂದರೆ ದೇವರ ಕೋಣೆಯಲ್ಲಿ ನೀವು ಇಡುವಂತಹ ಅಕ್ಷತೆಗೆ ದೈವಶಕ್ತಿ ಇರುತ್ತದೆ. ಮನೆಯಿಂದ ಪ್ರತಿದಿನ ಹೊರಗೆ ಹೋಗುವಾಗ ಸ್ವಲ್ಪ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ಹೋದರೆ ಆ ದಿನವೆಲ್ಲ ನಿಮ್ಮೆಲ್ಲ ಕೆಲಸಗಳು ಪೂರ್ಣಗೊಳ್ಳುತ್ತವೆ.
ಲಕ್ಷ್ಮೀ ದೇವಿಗೆ ಕೆಂಪು ಬಣ್ಣದ ಪುಷ್ಪಗಳನ್ನು ಶುಕ್ರವಾರದ ದಿನ ಅರ್ಪಿಸಿ ಪೂಜೆ ಮಾಡಿದರೆ ನಿಮ್ಮ ಹಣದ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತದೆ. ಗುಲಾಬಿ, ದಾಸವಾಳ ಹೂವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ಲಕ್ಷ್ಮೀ ಅಷ್ಟೋತ್ತರ ಪಠಿಸಿದರೆ ಪೂಜೆಯ ಫಲ ಲಭಿಸುತ್ತದೆ. ದೇವರ ವಿಗ್ರಹ ಅಥವಾ ಫೋಟೋ ಒಂದರ ಎದುರಿಗೆ ಮತ್ತೊಂದು ತೀರಾ ಸಮೀಪದಲ್ಲಿ ಇಡಬಾರದು, ಸ್ವಲ್ಪ ಅಂತರ ಇರಬೇಕು. ದೇವರ ಕೋಣೆಯಲ್ಲಿ ಸದಾ ಒಂದು ಚೊಂಬಿನಲ್ಲಿ ನೀರನ್ನು ಇರಿಸಬೇಕು. ಆ ನೀರಿಗೆ ತುಳಸಿ ದಳಗಳನ್ನು ಹಾಕಿದರೆ ತುಂಬ ಒಳ್ಳೆಯದು. ಮನೆಯ ಮುಖ್ಯ ದ್ವಾರಕ್ಕೆ ಅಂದರೆ ಹೊಸ್ತಿಲಿಗೆ ಸದಾ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡುತ್ತಿರಬೇಕು. ಇದರಿಂದ ಮನೆಗೆ ಆದ ದೃಷ್ಟಿ, ಶತ್ರುಗಳ ಕಣ್ಣಿನ ದೃಷ್ಟಿದೋಷ ಕಡಿಮೆಯಾಗಿ ಮನೆಯ ಎಲ್ಲ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಮನೆಯಲ್ಲಿ ಸ್ತ್ರೀಯರಷ್ಟೇ ಅಲ್ಲದೆ ಪುರುಷರು ದೇವರ ಪೂಜೆ ಮಾಡಿದರೆ ಆ ಮನೆಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಸದಾ ಇರುತ್ತದೆ. ಹಣಕಾಸಿನ ಕಷ್ಟಗಳು ಕಡಿಮೆಯಾಗಿ ಆ ಮನೆಯಲ್ಲಿ ಸದಾ ಐಶ್ವರ್ಯ ತುಂಬಿ ತುಳುಕುತ್ತದೆ. ಶುಕ್ರವಾರದ ದಿನ ಮನೆಗೆ ಕಲ್ಲುಪ್ಪನ್ನು ತಂದರೆ ತುಂಬ ಒಳ್ಳೆಯದು ಎಂದು ಪಂಡಿತರು ಹೇಳುತ್ತಾರೆ. ಕಲ್ಲುಪ್ಪನ್ನು ತಂದು ಸ್ವಲ್ಪ ಲಕ್ಷ್ಮೀ ದೇವಿಯ ಮುಂದಿಟ್ಟು ನಮಸ್ಕಾರ ಮಾಡಿಕೊಳ್ಳಿ. ದೇವರ ಕೋಣೆಯಲ್ಲಿ ದೀಪಕ್ಕೆ ಒಂದು ಬತ್ತಿ ಹಾಕಿ ಬೆಳಗಿಸಿದರೆ ಮಧ್ಯಮ ಲಾಭ ಉಂಟಾಗುತ್ತದೆ. ಆದ್ದರಿಂದ ಒಂಟಿ ಬತ್ತಿಯನ್ನು ದೀಪಕ್ಕೆ ಬಳಸಬಾರದು. ದೀಪಕ್ಕೆ ಎರಡು ಬತ್ತಿ ಬಳಸಿದರೆ ಕುಟುಂಬದಲ್ಲಿ ಯಾವಾಗಲೂ ನೆಮ್ಮದಿ ಹಾಗೂ ಒಗ್ಗಟ್ಟು ವೃದ್ಧಿಯಾಗುತ್ತದೆ. ದೀಪಕ್ಕೆ ಮೂರು ಬತ್ತಿಗಳನ್ನು ಸೇರಿಸಿ ಹಚ್ಚಿದರೆ ಸುಖ ಶಾಂತಿಯ ಜೊತೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ದೀಪಕ್ಕೆ ನಾಲ್ಕು ಬತ್ತಿಗಳನ್ನು ಬಳಸಿದರೆ ಧನ ಸಂಪತ್ತು, ಅಷ್ಟ ಐಶ್ವರ್ಯಗಳು ಆ ಮನೆಗೆ ಪ್ರಾಪ್ತಿಯಾಗುತ್ತದೆ. ದೀಪಕ್ಕೆ ಐದು ಬತ್ತಿಗಳನ್ನು ಬಳಸಿದರೆ ಇಡೀ ಕುಟುಂಬದ ಆರೋಗ್ಯ ಚೆನ್ನಾಗಿರುತ್ತದೆ ಹಾಗೂ ಧನಕನಕ ವಸ್ತುವಾಹನ ಪ್ರಾಪ್ತಿಯಾಗುತ್ತದೆ. ಕೆಲವೊಮ್ಮೆ ಹಬ್ಬ ಹರಿದಿನಗಳಲ್ಲಿ ದೇವರಿಗೆ ಸಂಬಂಧಿಸಿದ ಹಾಗೆ ದೀಪದ ಬತ್ತಿಗಳನ್ನು ಅನುಗುಣಕ್ಕೆ ತಕ್ಕಂತೆ ಬಳಸಬೇಕಾಗುತ್ತದೆ. ಎಕ್ಕದ ಗಿಡದ ಬತ್ತಿಯಿಂದ ದೀಪ ಬೆಳಗಿಸಿದರೆ ಮನೆ ದೇವರ ಕೃಪೆ ಹಾಗೂ ಅಪಾರ ಸಂಪತ್ತು ನಿಮಗೆ ಸಿಗುತ್ತದೆ. ಬಾಳೆದಿಂಡಿನ ಬತ್ತಿಯಿಂದ ದೇವರಿಗೆ ದೀಪ ಬೆಳಗಿಸಿದರೆ ಪಿತೃಶಾಪ ದೂರವಾಗುತ್ತದೆ, ವಂಶದ ಅಭಿವೃದ್ಧಿಯಾಗುತ್ತದೆ. ತಾವರೆ ಕಾಂಡದ ಬತ್ತಿ ದೀಪವನ್ನು ಹಚ್ಚಿದರೆ ಸಾಲಬಾಧೆ ಬೇಗ ನಿವಾರಣೆ ಆಗಿ ಮಹಾಲಕ್ಷ್ಮಿ ಅಮ್ಮನ ಕರುಣೆ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.